ವ್ಯಕ್ತಿ ಮತ್ತು ಸಮಾಜದ ಸ್ವಾಸ್ಥ್ಯಕ್ಕಾಗಿ ನನ್ನ ಆರೋಗ್ಯ, ನನ್ನ ಆಹಾರ, ನನ್ನ ಜವಾಬ್ದಾರಿ ನಿಮ್ಮದಾಗಲಿ. ಕಾಶ್ಮೀರದಿಂದ ಬಂದಿದ್ದು ನಿಮ್ಮ ಆಹಾರವಲ್ಲ, ನಿಮ್ಮ ವ್ಯಾಪ್ತಿಯಲ್ಲಿ ಹದಿನೈದು ಕಿಲೋಮೀಟರ್ನಲ್ಲಿ ಬೆಳೆದಿದ್ದು ನಿಮ್ಮ ಆಹಾರ, ನಿಮ್ಮ ಶಕ್ತಿ.
ನಾವು ದನದ ವ್ಯವಸಾಯನೂ ನೋಡೀವಿ. ದನ ಉಳುವಾಗ ನಮ್ಮಲ್ಲಿ ಹದಿನಾರು ಜೊತೆ ಉಳೋ ಎತ್ತುಗಳಿತ್ತು ನಮ್ಮ ಹತ್ರ ಉಳೋದು. ಇನ್ನು ಬಾಕಿ ಎಷ್ಟಿತ್ತು ಅಂತ ನೀವೇ ಲೆಕ್ಕ ಹಾಕ್ಬೋದು. ಹಸುಗಳು ಕರು ಹಾಕೋದು ಎಲ್ಲ ಅದ್ರ ಕರು ಅದ್ರ ಕರುನೇ ಉಳೋದು, ಅದ್ರ ಕರುನೇ ಉಳೋದು, ಅದ್ರ ಕರುನೇ ಉಳೋದು, ಹಿಂಗೆ ಆಗಿ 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 ಒಂದು ದೊಡ್ಡ ಗೋಶಾಲೆ ಥರನೇ ಇತ್ತು. ಆಮೇಲೆ ಯಾವಾಗ ಗ್ರೀನ್ ರೆವಲ್ಯೂಷನ್ ಬಂತಲ್ಲ, ಹಸಿರು ಕ್ರಾಂತಿ ಅರವತ್ತೈದರಲ್ಲಿ ಅದು ಬಂದು ನಮ್ಮಲ್ಲಿ ತಲುಪಬೇಕಾದ್ರೆ ಸುಮಾರು ಒಂದು ಎಪ್ಪತ್ತ್ಮೂರು ಎಪ್ಪತ್ನಾಲ್ಕನೇ ಈ ಇಸ್ವಿಗೆ ಬಂದಿದ್ದು ನಮ್ಮ ಊರಿಗೆಲ್ಲ. ಅಲ್ಲಿಂದ ಡೆಲ್ಲಿಂದ ಹೊರಟು ಬರಬೇಕಲ್ಲ ನಡ್ಕೊಂಡು ಅಂತ ಇಲ್ಲಿ ಬರೋದು. ಅಲ್ಲಿ ಏನು ಮಾಡೋರು ಅಂದರೆ ಅವರು ಸುಮ್ಮನೆ ಒಂದು ಪ್ಯಾಕೆಟ್ ಉಪ್ಪು ಕೊಟ್ಬಿಡೋರು, ಒಂದೊಂದು ಕೆ ಜಿ ಉಪ್ಪನ್ನು ಫ್ರೀಯಾಗಿ ಕೊಡೋದು, ನಿಮ್ಮ ಗದ್ದೆಗೆ ಹಾಕಿ ಅಂದ್ಬಿಟ್ಟು. ಇನ್ನು ಡ್ಯಾಡಿಗೆ ಜಮೀನು ಜಾಸ್ತಿ ಇತ್ತು, ಇವರು ಯಜಮಾನರು ಊರಲ್ಲಿ ಹೇಳಿದ ಮಾತು ಕೇಳ್ತಾರೆ ಅಂದ್ಬಿಟ್ಟು ನಮಗೆ ಎರಡು ಪ್ಯಾಕೆಟ್ ಕೊಟ್ಬಿಡೋರು. ಅದನ್ನು ಅವ್ರು ಏನು ಹೇಳಿದಂದರೆ, ನೀವು ತಗೊಂಡೋಗಿ ಇದನ್ನು ಹಾಗೇ ಪೈರ್ಗೆ ಹಾಕ್ಬಿಡಿ, ಚೆನ್ನಾಗಿ ಬರ್ತದೆ ಅಂತೇಳಿ. ಜನರಿಗೆಲ್ಲ ಖುಷಿ ಆಯಿತು, ತಗೊಂಡು ಹಾಕಿದ್ರು, ರಿಸಲ್ಟ್ ಸಿಕ್ತು ಪಟ್ ಅಂತ. ಏನಪ್ಪ ಹದಿನೈದು ದಿನದಲ್ಲಿ ನಡೋ ನಾಟಿನ ನಾವು ಒಂದು ತಿಂಗಳು ನಡೋ ಬದಲು ಇಪ್ಪತ್ತೊಂದು ದಿನಕ್ಕೆ ನಾಟಿ ಹಾಕ್ಬಿಡೋದು, ಪೈರು ಉದ್ದ ಬಂದ್ಬಿಡ್ತಲ್ಲ ಹಾಕಿದ್ರು. ಆಮೇಲೆ ಒಂದು ವರ್ಷ ಆಗಿ ಎರಡು ವರ್ಷ ಆದಮೇಲೆ ಹೇಳಿದ್ರು, ನೀವು ಇದನ್ನು ಹಾಕಿದ್ಮೇಲೆ ನಾಟಿಯೇ ಹಾಕ್ತೀರಲ್ವಾ, ನಾಟಿ ಮಾಡುವಾಗ ಒಂದ್ಸಲ ಹಾಕ್ಬಿಡಿ. ಆಗ ಹಾಕಿದಾಗ ಇನ್ನೂ ಚೆನ್ನಾಗಿ ಬಂತು. ಆಮೇಲೆ ಅದು ಬರ್ತಾ ಬರ್ತಾ ಏನಾಯ್ತು ಅಂತಂದರೆ, ನೀವು ಕಳೆ ತೆಗಿತೀರಲ್ವ ಅವಾಗ ಒಂದ್ಸಲ ಹಾಕಿ, ಆಮೇಲೆ ಒಡೆ ಬಂದಾಗ ಒಂದ್ಸಲ ಹಾಕಿ, ಕೊನೆಗೆ ಹಾಕಿ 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 ಅಂದ್ಬಿಟ್ಟು ನಮ್ಮ ನಾರಾಯಣ ರೆಡ್ಡಿ ಅವ್ರು ಹೇಳ್ದಂಗೆ ಒಂದು ಕಪ್ಪೆಯನ್ನು ನೀವು ನೀರಲ್ಲಿ ಬಿಟ್ಟುಬಿಡಿ. ಯಾವ ನೀರಲ್ಲಿ? ತಣ್ಣೀರಲ್ಲಿ ಬಿಟ್ಟುಬಿಡಿ. ಕೆಳಗಡೆಯಿಂದ ಬೆಂಕಿ ಹಾಕ್ತಾ ಹೋಗಿ, ಬೆಂಕಿ ಹಾಕಿ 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 ನೀರು ಕುದೀತಾ ಇದ್ರೂ ಕಪ್ಪೆ ಆರಾಮಾಗಿರ್ತದೆ. ಯಾಕೆ ಹೇಳಿ? ಅಭ್ಯಾಸ ಆಗ್ಬಿಡ್ತದೆ. ಹಾಗೆ ನಮ್ಮನ್ನೇನು ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ತಲೆ ಮೇಲೆ ನೂರ ನಲ್ವತ್ತು ಕೆ ಜಿ ಭಾರ ಹಾಕಿದ್ರು ನಮಗೆ ಭಾರ ಅನ್ನಿಸ್ತಾ ಇಲ್ಲ. ಈಗ ಏನು ಮಾಡೋಕ್ಕಾಗಲ್ಲ, ಹಂಗೆ ಹೋಗ್ತಾ ಇದೆ. ಅದೇ ಒಂದೇ ಸಲ ಐವತ್ತು ಕೆ ಜಿ ಹಾಕಿ ಕುತ್ಕೊಂಡ್ಬಿಡ್ತಾನೆ ಫಸ್ಟ್ ಅಂತ. ಅದೇ ಕಪ್ಪೆನ ಬಿಸಿ ನೀರಿಗೆ ಒಂದ್ಸಲ ಹಾಕಿ ಪಟ್ ಅಂತ ಆಡ್ಬಿಡ್ತದೆ ಅದು. ಹಾಗೆ ನಮ್ಮನ್ನ ವ್ಯವಸ್ಥೆ ಏನು ಮಾಡ್ತಂತ ಹೇಳಿದ್ರೆ, ಸ್ವಲ್ಪ ಸ್ವಲ್ಪ ಕೊಟ್ಟು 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 ನಮಗೆ ಈಗ ಅಭ್ಯಾಸ ಮಾಡ್ಬಿಡ್ತು. ಹಾಗೆ ಮಾಡ್ತಾ ಮಾಡ್ತಾ ಇರುವಾಗ ವ್ಯವಸಾಯ ಭಾಳ ಚೆನ್ನಾಗಿ ನಡೀತಾ ಇತ್ತು. ಬೇಕಾದಷ್ಟು ಜನ ಇದ್ದರು, ಆಳುಗಳಿದ್ರು, ಬೇರೆ ಬೇರೆ ಜಮೀನೆಲ್ಲ ಮಾಡ್ತಾಯಿದ್ರು, ಕೆಲಸ ಎಲ್ಲ ಚೆನ್ನಾಗಿ ನಡೀತಾ ಇತ್ತು. ಆಮೇಲೆ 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 ಏನಾಯಿತು, ನೀರಿನ ಅಭಾವ ಸ್ಟಾರ್ಟ್ ಆಯಿತು. ನೀರಿನ ಅಭಾವ ಸ್ಟಾರ್ಟ್ ಆಯಿತು ಅಂದರೆ ಇದೆಲ್ಲ ಗದ್ದೆ, ಇದೆಲ್ಲ ಕ ನಾವು ಇದನ್ನು ಕಬ್ಬು ಹಾಕ್ತಾಯಿದ್ರು. ಕಬ್ಬು ಹಾಕಿ ಅಲ್ಲಿ ಮೇಲೆ ಒಂದು ಕೆರೆ ಇದೆ, ಕಾಳನಹಳ್ಳಿ ಕೆರೆ, ಅಲ್ಲಿಂದ ಮೋಟ್ರ್ ಆನ್ ಮಾಡಿ ಕಬ್ಬಿಗೆ ನೀರು ಹಾಯಿಸು ಅಂತ ಹೇಳುವಾಗ ಆ ನಾಲೆಲೇ ಕುಡ್ಕೊಂಡು ಕುಡ್ಕೊಂಡು ಬಂದು ಇಲ್ಲಿ ತಲುಪುವಾಗ ಡೀಸೆಲ್ ಮೋಟ್ರ್ ರಿಪೇರಿ ಆಗೋಯ್ತು. ಆ ಡೀಸೆಲ್ ಮೋಟ್ರ್ ರಿಪೇರಿ ಆಗಿದ್ದನ್ನ ತಗೊಂಡೋಗಿ ರಿಪೇರಿ ಮಾಡಿಸ್ಕೊಂಡು ಹುಣಸೂರು ತಗೊಂಡೋಗಿ, ಅವಾಗೆಲ್ಲ ಏನು ಗಾಡಿ ಇಲ್ಲ, ಎತ್ತಿನ ಗಾಡಿಲೇ ತಗೊಂಡೋಗ್ಬೇಕಾಗಿತ್ತು. ಅದೆಲ್ಲ ರಿಪೇರಿ ಮಾಡಿಸ್ಕೊಂಡು ಬರ್ಬೇಕಾದ್ರೆ ಮೂರು ನಾಲ್ಕು ದಿನ ಆಯಿತು. ಅಷ್ಟೊತ್ತಿಗೆ ಅಲ್ಲಿ ಮೋಟ್ರ್ ಇಡ್ಬೇಕಾದ್ರೆ ನಾಲ್ಕು ಬಿಟ್ಟಿದ್ದ ನೀರೆಲ್ಲ ಕುಡಿದುಕೊಂಡಿತ್ತು. ಆಮೇಲೆ ಮೋಟ್ರು ರಿಪೇರಿ ಮಾಡ್ಕೊಂಡು ಬಂದಿದ್ರು. ಆ ಬಾವಿ ಅಲ್ಲಿ ಕೆರೆ ನೀರೆಲ್ಲ ಖಾಲಿ ಆಗಿ ಇಲ್ಲಿ ಬಂದು ಮುಟ್ಟ ಗಂಟ ಕೆರೆ ನೀರು ಖಾಲಿ ಆಗೋಯ್ತು.
ಅವತ್ತೇ ತೀರ್ಮಾನ ಮಾಡಿದ್ರು, ಇದನ್ನ ಮಾರ್ಬಿಟ್ಟು ನಾವು ಪೆಟ್ಟಿ ಅಂಗಡಿ ಇಟ್ಕೊಂಡ್ರು ಪರವಾಗಿಲ್ಲ. ಈಗಲೇ ಎಲ್ಲ ವೈರಾಗ್ಯ ಬಂದಿರೋ ಜನರು ಯಾವಾಗಲೂ ಎಪ್ಪತ್ತೊಂದು ಎಪ್ಪತ್ತೆರಡರಲ್ಲೇ ಡ್ಯಾಡಿ ವೈರಾಗ್ಯ ಬಂದಿದ್ದು. ಏನು ಪೆಟ್ಟಿ ಅಂಗಡಿ ಇಟ್ಕೊಂಡ್ರು ಪರವಾಗಿಲ್ಲ, ವ್ಯವಸಾಯ ನಮಗೆ ಬೇಡ. ಕೆಲವ್ರು ಹೇಳ್ತಾರಲ್ಲ, ಈಗ ನೀವು ಯಾರಾದ್ರೂ ಕೃಷಿಗೆ ಬಂದರೆ ಬರ್ಬಾದ್ ಆಗೋಯ್ತೀಯಾ, ನಾಶ ಆಗೋಗ್ತೀಯಾ, ಎಲ್ಲರೂ ಆಗಲ್ಲ ಅಂದ್ಬಿಟ್ಟು ಎಲ್ಲ ವಾಪಸ್ ಬರ್ತಾ ಇದ್ದಾರೆ, ನಿಮ್ಗೇನು ಬುದ್ಧಿ ಇದೆಯಾ, ಅದೇ ದುಡ್ಡನ್ನ ತಗೊಂಡೋಗಿ ಅಲ್ಲೆಲ್ಲಾದ್ರೂ ಹಾಕಿ ಇಲ್ಲಿ ಮಾಡಿ, ನಿಮಗೆ ನೀವು ಬುದ್ಧಿವಂತರು ವಿದ್ಯಾವಂತರು ತಿಳ್ಕೊಂಡು ನಿಮಗೆ ಈ ಅಲ್ಪ ಬುದ್ಧಿ ಯಾಕೆ ಬಂತು ಅಂತೇಳಿ ನಿಮ್ಮನ್ನ ಮನೇಲಿ ಫಸ್ಟ್ ಕಾಲು ಎಳಿತಾರೆ, ನೆಂಟರುಗಳು ಕಾಲು ಎಳಿತಾರೆ ಕೃಷಿಗೆ ಬರ್ತೀನಿ ಅಂತ ಹೇಳಿದ್ರೆ. ಅದೆಲ್ಲ ಮುಂದೆ ಹೇಳ್ತೀನಿ ಇನ್ನೂ ಏನೇನು ಸಮಸ್ಯೆಗಳು ಕೊಡ್ತಾರೆ ಅಂತೇಳಿ, ಇರಲಿ. ಆಗೇನು ಮಾಡಿದ್ರು, ತೀರ್ಮಾನ ಮಾಡಿದ್ರು. ಅಷ್ಟೊತ್ತಿಗೆ ನಮಗೆಲ್ಲ ಒಂದು ಹುಚ್ಚಿತ್ತಲ್ವಾ, ನಾವೆಲ್ಲ ಅದು ಮಾಡೋಣ, ಯೋಗ ಮಾಡೋಣ, ಜನರಿಗೆಲ್ಲ ಹೇಳ್ಕೊಡೋಣ ಮಾಡೋಣ. ಆವಾಗ ನಮ್ಮಲ್ಲಿ ಯೋಗದಲ್ಲಿ ಮಲ್ಲಾಡಿಹಳ್ಳಿ ರಾಘವೇಂದ್ರ ನಮ್ಮ ಗುರುಗಳು ಏನು ಮಾಡಿದ್ರು, ಅವ್ರ ಹೆಸರು ತಿರುಕ ಅಂತ, ರಾಘವೇಂದ್ರ ಅಂತ ಅವ್ರು ಎಲ್ಲೂ ಹೇಳ್ಕೊಂಡಿಲ್ಲ, ಅವ್ರ ಹೆಸರು ಏನಂತ ತಿರುಕ ಅಂತ. ಈಗಿನ ಸ್ವಾಮಿಗಳಾದರೆ ಮುಂದೆ ಒಂದು ಸ್ತ್ರೀ, ಹಿಂದ್ಗಡೆ ಜಗದ್ಗುರುಗಳು, ಅವರು ಅವ್ರ ಜಾತಿ ಗುರುಗಳು, ಅದ್ರ ಬಟ್ಟೆ ಏನು ಅಂತ ಹೆಸರಲ್ಲಿ ಏನಾಗಿರ್ತಾರೆ, ಜಗದ್ಗುರುಗಳು ಅಂತ ಹಾಕೊಂಡಿರ್ತಾರೆ. ಹಾಕೊಂಡಿರ್ಲಿ ಅವ್ರು, ನಮ್ಗೆ ಏನು ಮಾಡೋಕ್ಕಾಗಲ್ಲ ಅದು. ಅಲ್ಲಿ ಅವರು ತಿರುಕ ಅನ್ನೋ ಹೆಸರಲ್ಲಿ ಇಟ್ಕೊಂಡು, ನಿಮ್ಗೆ ಯಾರಿಗಾದ್ರೂ ಯೋಗದಲ್ಲಿ ಇಂಟ್ರೆಸ್ಟ್ ಇದ್ದರೆ ಅವರು ಕೆಲವು ಬುಕ್ಗಳು ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಭಾಳ ಅದ್ಭುತವಾದ ಪುಸ್ತಕಗಳು, ಭಾಳ ರೇಟ್ ಕಮ್ಮಿ, ಮೂವತ್ತೇ ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ. ಈಗಿನ ದೊಡ್ಡ ದೊಡ್ಡ ಗುರುಗಳು ಬರೆದಿದ್ದಾರೆ ಇಷ್ಟಿಷ್ಟು ಪುಸ್ತಕ ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ, ಅದರಲ್ಲಿ ಸತ್ವನೇ ಇಲ್ಲ. ಆದರೆ ಅವರ ಮೂವತ್ತು ರೂಪಾಯಿ ಪುಸ್ತಕಗಳಿದೆಯಲ್ಲ, ಅದರಷ್ಟು ಸತ್ವ ಬೇರೆ ಯಾವುದ್ರಲ್ಲೂ ಇಲ್ಲ. ದೇಹ ಸ್ವಸ್ಥಗಾಗಿ ಯೋಗಾಸನಗಳು ಮೂವತ್ತೈದು ರೂಪಾಯಿ ಅದ್ರದ್ದು ರೇಟು. ನಾವು ಅದನ್ನ ತಗೊಳ್ಳುವಾಗ ಐವತ್ತು ಪೈಸೆ ಇತ್ತು, ಗುರುಗಳು ಪ್ರಿಂಟ್ ಮಾಡುವಾಗ ಒಂದು ರೂಪಾಯಿ ಇತ್ತು. ದೇಹ ಸ್ವಾಸ್ಥ್ಯಕ್ಕಾಗಿ ಯೋಗಾಸನಗಳು ನಂಬರ್ ಒನ್ ಬುಕ್ಕು ಅದು. ಎರಡನೇದು ಅವ್ರದೇ ಬುಕ್ಕು ಸೂರ್ಯ ನಮಸ್ಕಾರ ಅಂತ, ಅದು ಮೂವತ್ತೈದು ರೂಪಾಯಿ. ಇನ್ನೊಂದು ಅದ್ಭುತವಾದ ಅವ್ರದ್ದು ಒಂದು ಬುಕ್ಕು ಸರ್ವಾಂಗ ಸುಂದರ ಅಂತ. ಈ ಮೂರು ಬುಕ್ ನಿಮ್ಮ ಹತ್ರ ಇದ್ಬಿಟ್ರೆ ಜಸ್ಟ್ ಸುಮ್ಮನೆ ಪೇಜ್ ಮರೆಸ್ಕೊಂಡು ಹೋಗ್ತಾ ಇರಿ, ಪೇಜ್ನ ಹಾಕ್ಕೊಂಡು ಒಂದೊಂದನ್ನೇ ಓದ್ಕೊಂಡು ಹೋಗಿ, ನೀವು ಅದ್ಭುತವಾದ ವ್ಯಕ್ತಿ ಆಗ್ಬಿಟ್ರಿ.
ಸರ್, ಇದು ತಿರುಕ ಅವರ ಸ್ವಾಮಿಗಳು ಬರೆದಿದ್ದು.
ಸ್ವಾಮಿಗಳು ಮಲ್ಲಾಡಿ ರಾಘವೇಂದ್ರ ಸ್ವಾಮೀಜಿ ಅಂತ ಅವ್ರ ಹೆಸರು, ಬರ ಅವರ ಹೆಸರು ತಿರುಕ ಅಂದ್ಬಿಟ್ಟು.
ಮಲ್ಲಾಡಿ ಅವರು ತಿರುಕಾನ
ಓಕೆ.
ದೇಹ ಸ್ವಸ್ಥಕ್ಕಾಗಿ ಯೋಗಾಸನಗಳು, ಸೂರ್ಯ ನಮಸ್ಕಾರ.
ಮಲ್ಲಾಡಿಹಳ್ಳಿ.
ಏನಪ್ಪ ಕೃಷಿ ಪಾಠಕ್ಕೆ ಬಂದ್ಬಿಟ್ಟು ಯೋಗ ಕ್ಲಾಸ್ ಶುರು ಮಾಡಿದಾನಲ್ಲ ಅಂತ ಹೇಳ್ಬಿಡಿ, ಇದೆಲ್ಲ ಇದ್ರೇನೆ ಅದು.
ಮಲ್ಲ ಮಲ್ಲಾಡಿಹಳ್ಳಿ ಅಲ್ಲ?
ಹ್ಞೂ, ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮಿ ರಾಘವೇಂದ್ರ ಸ್ವಾಮೀಜಿ.
ಘಟ ಇದ್ರೆ ಮಠ ಕಟ್ಬೋದು, ಘಟನೇ ಇಲ್ಲ ಅಂದಮೇಲೆ ಏನು ಮಾಡ್ತೀರಿ ಮಠ ಕಟ್ಕೊಂಡು. ಆಮೇಲೆ ಸರ್ವಾಂಗ ಸುಂದರ ಭಾಳ ಅದ್ಭುತವಾದ ಪುಸ್ತಕ, ಅದನ್ನು ನೋಡ್ಕೊಂಡು ಹೋಗುವಾಗ ನಮಗೆ ಒಳ್ಳೆ ರಿಸಲ್ಟ್ ಬರಲಿಲ್ಲ. ಕಾರಣ ಏನಂತ ಹೇಳಿದ್ರೆ, ನಮ್ಮ ಆಹಾರ ಬೆಳೆಯುವಂಥ ಭೂಮಿಗೆ ನಾವು ವಿಷ ಹಾಕಿ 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 ಅಂದರೆ ಸತ್ತೋ ಹೋಗ್ಬಿಟ್ಟಿದೆ. ನಿಮಗೆ ನೀವು ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, ರಿಸರ್ಚಲ್ಲಿ ಇಂಟ್ರೆಸ್ಟ್ ಇದ್ದರೆ, ನಮ್ಮ ದೇಶದವರು ವರ್ಷಕ್ಕೊಂದ್ಸಲ ರಿಸರ್ಚ್ ಮಾಡ್ತಾ ಇರ್ತಾರೆ, ಅದನ್ನೆಲ್ಲ ಬೇಕಾದ್ರೆ ಕಾಪಿ ತಗೊಳ್ಳಿ. ಸಾವಿರದ ಒಂಬೈನೂರ ನಲ್ವತ್ತೇಳರಲ್ಲಿ ರಿಸರ್ಚ್ ಮಾಡಿದಾಗ ಒಬ್ಬ ಒಂದು ಆ್ಯಪಲ್ ತಿಂದರೆ ಸಾಕು ಅಂತ ಹೇಳಿದ್ರು. ಎಷ್ಟು? ಒಂದು ಆ್ಯಪಲ್ ತಿಂದರೆ ಅವನು ಡಾಕ್ಟ್ರಿಂದ ದೂರ ಇರಿ, ಒಂದು ಆ್ಯಪಲ್ ತಿನ್ನಿ ಅಂತಿದ್ರು. ಮತ್ತು ಅದಕ್ಕಿಂತ ಮೊದಲು ತಿಳ್ಕೊಳ್ಳಿ, ನಿಮ್ಮ ಆಹಾರ ಯಾವುದಪ್ಪ ಅಂತ ಹೇಳಿದ್ರೆ, ನಿಮ್ಮ ಸರೌಂಡಿಂಗ್ನಲ್ಲಿ ಹದಿನೈದು ಕಿಲೋಮೀಟರ್ ಒಳಗೆ ಬೆಳೆದಿರೋದು ಮಾತ್ರ ನಿಮ್ಮ ಆಹಾರ.
ಹೌದು.
ಕಾಶ್ಮೀರದಿಂದ ಬಂದಿದ್ದು, ಗುಜರಾತಿಂದ ಬಂದಿದ್ದು, ತಮಿಳ್ನಾಡಿಂದ ಬಂದಿದ್ದು, ಪುದುಚೇರಿಯಿಂದ ಬಂದಿದ್ದು ನಿಮ್ಮ ಆಹಾರ ಅಲ್ಲವೇ ಅಲ್ಲ. ನಿಮ್ಮ ಆಹಾರ ಯಾವುದು? ಹದಿನೈದು ಕಿಲೋಮೀಟ್ರ್ ಒಳಗಡೆ. ಬೆಂಗಳೂರು ಒಳಗಡೆ ಯಾರು ಆಹಾರ ತಿನ್ನಂಗೆ ಇಲ್ಲ, ಯಾಕೆಂತೇಳಿದ್ರೆ ಅವರೆಲ್ಲರೂ ನಲ್ವತ್ತು ಕಿಲೋಮೀಟ್ರ್ ಒಳಗೆ ಇದ್ದಾರೆ ಅವರು. ನಿಜವಾದ ಆಹಾರ ಯಾವುದಪ್ಪ ಅಂದರೆ ಹದಿನೈದು ಕಿಲೋಮೀಟ್ರ್ ಒಳಗಡೆ ಏನು ಬೆಳಿತೀರಿ ಅದೇ ನಿಮ್ಮ ಆಹಾರ. ಅಲ್ಲಿ ಬೆಳೆದಿದ್ದು ಅವನ ಆಹಾರ, ಅದು ನಮ್ಮ ಆಹಾರ ಅಲ್ಲ ಅದು. ಅದಕ್ಕೆ ಹೇಳಿದ್ದು ಗಿರ್ರಸು ಅಲ್ಲಿ ನಲ್ವತ್ತು ಲೀಟ್ರ್ ಹಾಲು ಕರೀತದೆ, ಕರ್ನಾಟಕದಲ್ಲಿ ಕರಿಯಲ್ಲ. ತುಂಬ ಜನ ಗಿರ್ರಸು ತಂದು ಪಾಪರ್ ಹಿಡಿದು ರೋಡ್ ಬಿಟ್ಬಿಡ್ತಾರೆ ಎಷ್ಟೋ ಜನ ಹಸುಗಳನ್ನ. ಕೇಳಿದ್ರೆ ನಾನು ಮಾರ್ತಾ ಇದ್ದೀನಿ, ಯಾಕೆಂದರೆ ನನಗೆ ನೋಡ್ಕೊಳ್ಳೋದಿಲ್ಲ, ಉದ್ಯೋಗ ಸಿಕ್ಬಿಟ್ಟಿದೆ ತಗೊಳ್ಳಿ ಅಂದ್ಬಿಟ್ಟು ನಿಮ್ಮ ತಲೆ ಕೆಡ್ತಾನೆ ಕಷ್ಟನ. ಅದರಿಂದ ನಿಮ್ಮ ಸ್ಥಳೀಯವಾಗುವ ಆಹಾರ. ನಮ್ಮ ಇತಿಹಾಸ ಏನು ಹೇಳ್ತಂದರೆ, ಕರ್ನಾಟಕದ ಇತಿಹಾಸ ಎಪ್ಪತ್ತು ಕಿಲೋಮೀಟ್ರಿಗೆ ಒಂದು ಭಾಷೆ. ಎಷ್ಟು ಕಿಲೋಮೀಟ್ರಿಗೆ? ಕನ್ನಡನೇ. ದಾವಣಗೆರೆಯವ್ರ ಕನ್ನಡನೇ ಬೇರೆ, ಬಿಜಾಪುರದವ್ರ ಕನ್ನಡ ಬೇರೆ, ಬೆಂಗಳೂರವ್ರ ಕನ್ನಡ ಬೇರೆ, ಕೋಲಾರದವ್ರ ಕನ್ನಡ ಇನ್ನೂ ವಿಶೇಷ, ಚಾಮರಾಜನಗರವ್ರದ್ದು ಅದ್ಭುತ. ಆ ಕನ್ನಡ ಕೇಳ್ಬಿಟ್ರೆ ನೀವು ಆಹಾ ಎಷ್ಟು ಚೆನ್ನಾಗಿದೆಯಪ್ಪ ಕನ್ನಡ ಅಂದರೆ. ಅದೇ ರೀತಿ ಹಸುಗಳು ಬೇರೆನೆ. ನಮ್ಮ ಈ ಏರಿಯಾಕ್ಕೆ ಹಳ್ಳಿಕಾರ್, ಚಿಕ್ಕಮಂಗ್ಳೂರು ಕಡೆಗೆ ಹೋದರೆ ಅಮೃತ ಮಹಲ್, ಕೊಡಗು ಶಿವಮೊಗ್ಗ ಹೋದರೆ ಮಲೆನಾಡು ಗಿಡ್ಡ, ನೀವು ಬಿಜಾಪುರ ಗುಲ್ಬರ್ಗಕ್ಕೆ ಹೋದರೆ ಜವರಿ, ಅದು ಇದು ಏನೇನೇನೇನೇ ಇದೆಯಲ್ಲ, ಅದೇ ರೀತಿ ಹಸುಗಳು ಬೇರೆನೆ, ಮತ್ತು ಆಹಾರ ಕ್ರಮನೂ ಬೇರೆನೆ. ಮತ್ತು ಕೃಷಿನೂ ಅಷ್ಟೇ, ನಿಮ್ಮ ಜಮೀನಲ್ಲಿ ಆಗಿದ್ದು ಅವ್ರ ಜಮೀನಲ್ಲಿ ಆಗಬೇಕು ಅಂತೇನಿಲ್ಲ. ಅವ್ರದ್ದು ಕಪ್ಪು ಮಣ್ಣು, ನಿಮ್ಮದು ಕೆಂಪು ಮಣ್ಣು. ಅದರಿಂದ ಕೆಲವರೆಲ್ಲ ಫೋನ್ ಮಾಡಿ ಕೇಳ್ತಾರೆ, ಏನು ಹಾಕ್ಬೋದು ಹೇಳ್ಬಿಡ್ರಿ ಅಂದ್ಬಿಡ್ತಾರೆ, ಮುಗಿದೋಯ್ತು, ನಾನು ಇಲ್ಲಿಂದ ಹೇಳ್ಬಿಡ್ಬೇಕು. ಮತ್ತು ಆ ವಾತಾವರಣ ಅದೆಲ್ಲ ನೋಡ್ಕೊಂಡು ಮಾಡೋದು. ಹಾಗೆ ಅವರು ಮಾಡುವಾಗ ಅಂದಾಗ ನಮಗೆ ಇಷ್ಟು ನೀರಿದ್ದಿದ್ರೆ ಅಲ್ಲಿ ಮೋಟ್ರ್ ಇಡೋ ಅವಶ್ಯಕತೆಯೂ ಇರಲಿಲ್ಲ. ನನ್ನ ಡ್ಯಾಡಿ ಇನ್ನೂ ಒಂದು ಐನೂರು ಎಕರೆ ಜಮೀನು ಮಾಡಿಬಿಡೋರು. ಈ ನೀರಿಲ್ಲಿ ಇಷ್ಟು ಬರೋ ಕಾರಣ ಏನಪ್ಪ ಅಂದರೆ, ನಾವು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಂದು ಡ್ಯಾಡಿನ ಕೇಳೋಕ್ಕಾಗಲ್ಲ, ನಾನು ಮಾಡ್ತೀನಿ ಅಂತೇಳಿ ಮಮ್ಮಿ ಕೇಳ್ದೋ ಮೆಲ್ಲಿಗೆ, ಮಮ್ಮಿ ಒಂದು ಎಕರೆ ಎರಡು ಎಕರೆ ಸ್ವಲ್ಪ ಬಿಟ್ಟು ಕೊಟ್ಟರೆ, ಈ ಭಾಗ ಕೇಳುವಾಗ ಧೈರ್ಯವಾಗಿ ಕೇಳ್ತಾರೆ, ಇದು ನಾವು ನೈಸರ್ಗಿಕ ಕೃಷಿ ಬರೋಕ್ಕೆ. ಡ್ಯಾಡಿ ಏ ಏನು ಏನು ಮಾಡೋಕೆ ಹೊರಟಿದ್ದೀರಿ, ನಮಗೆ ಆಗಿ ಆಗಲಿಲ್ಲ, ಅವ್ರಿಗಾಗಲಿಲ್ಲ, ಇವ್ರಿಗಾಗಲಿಲ್ಲ, ಇದೆಲ್ಲ ಆಗೋ ಕೆಲಸ ಅಲ್ಲ, ನೀವು ಸುಮ್ಮನೆ ಏನು ಓದ್ತಾ ಇದ್ದೀರಲ್ಲ ಓದ್ಕೊಂಡು ಗಿತ್ಕೊಂಡು ಇರಿ, ಇದೆಲ್ಲ ಏನು ಮಾಡ್ಬೇಕು ಮಾಡೋಣ ಅಂದ್ಬಿಟ್ಟು ವ್ಯಾಪಾರಕ್ಕೆ ಇಟ್ಟೇ ಬಿಟ್ಟಿದ್ರಿ ಇದನ್ನ. ಪುಣ್ಯಕ್ಕೆ ಯಾರೂ ಬರಲಿಲ್ಲ, ಎಲ್ಲ ನೋಡ್ಕೊಂಡು ಹೋದರು, ಯಾರೂ ತಗೊಳಕ್ಕೆ ಬಂದಿಲ್ಲ. ನಮಗೆ ನಿಮಗೂ ನಮಗೆಲ್ಲ ಋಣ ಇತ್ತು ಕಂತೆ ಇಲ್ಲಿ ಇರೋಕ್ಕೆ. ಆಯಿತು, ಈ ಮರಕ್ಕೆ ಎಷ್ಟು ವರ್ಷ ಆಯ್ತು ಅಂತ ಕೇಳಬೇಡಿ, ನಮ್ಮ ಡ್ಯಾಡಿ ನೋಡುವಾಗಲೇ ಹಿಂಗಿದೆ ಈ ಮರ. ಎಷ್ಟು ವರ್ಷ ಅಂತ ಕೇಳಕ್ಕೆ ಹೋಗ್ಬೇಡಿ, ನಮ್ಮ ಡ್ಯಾಡಿ ಇರುವಾಗಲೂ ಹಂಗೆ ಇದೆ. ಜಮೀನು ನಾವು ಕೊಡುವಾಗಲೂ ಹಿಂಗೆ ಇತ್ತು ಮರ, ಅಂದರೆ ಸಾವಿರಾರು ವರ್ಷ ಇರ್ತದೆ ಆ ಮರಗಳು. ಆಮೇಲೆ ಏನು ಮಾಡಿದ್ರು, ಮಮ್ಮಿ ಕೇಳ್ದೋ, ಯಾಕೋ ಅಪ್ಲಿಕೇಶನ್ ಹಾಕಿದೋ ಸರಿ ಆಗಲಿಲ್ಲ, ಜನವರಿಲಿ ಅಪ್ಲಿಕೇಶನ್ ಹಾಕಿದೋ ಮೂವ್ ಆಗಲಿಲ್ಲ, ಆಮೇಲೆ ಮಾರ್ಚಲ್ಲಿ ಹಾಕಿದೋ ಯಾಕೋ ಸರಿ ಆಗಲಿಲ್ಲ, ಏಪ್ರಿಲಲ್ಲಿ ಏನು ಮಾಡಿದ್ವು ನಾವೇ ಗುಂಡಿ ತೆಗೆದು ಶುರು ಮಾಡಿದ್ವು. ಎಲ್ಲಿ ಈಗ ನೀವು ಗೇಟಲ್ಲಿ ಎಂಟ್ರಿ ಬರ್ತಿರಲ್ಲ, ಅದಕ್ಕೆ ನಲ್ವತ್ನಾಲ್ಕನೇ ವರ್ಷ ಗಿಡಕ್ಕೆ, ನಲ್ವತ್ತೈದನೇ ವರ್ಷ ತೆಂಗಿನ ಗಿಡಕ್ಕೆ ನಮ್ಮ ಕೈಯಲ್ಲೇ ಗುಂಡಿ ತೆಗೆದು ಶುರು ಮಾಡಿದ್ವು. ಒಂದಿನ ಅಲ್ಲೆಲ್ಲೋ ಅಲ್ಲೊಂದು ಜಮೀನು ನಮ್ಮದು, ಅದನ್ನ ನೋಡೋಕೆ ಹಿಂಗೆ ನಡ್ಕೊಂಡು ಹೋಗ್ತಾಯಿದ್ರು. ಏನೋ ಎಲ್ಲ ಕೆಂಪು ಕೆಂಪಿಗೆ ಗುಡ್ಡೆ ಆಯ್ತಲ್ಲ, ನಾವು ಮಣ್ಣೆಲ್ಲ ತೆಗೆದು ಮೇಲೆ ಹಾಕಿದ್ವಲ್ಲ, ಏನು ಯಾರೋ ಭೂಮಿಲಿ ಏನೋ ಮಾಡಿದಾರಲ್ಲ ಅಂತ ಬಂದು ನೋಡಿದಾಗ ನಾವು ಆಲ್ರೆಡಿ ಒಂದು ಮೂವತ್ತು ನಲ್ವತ್ತು ಗುಂಡಿ ತೆಗೆದಿದ್ದು. ಓ ಇವರು ಬಿಡಲ್ಲ ಮಕ್ಕಳು, ಇನ್ನೇನು ಮಾಡೋಕ್ಕಾಗ್ತದೆ ಅಂದ್ಬಿಟ್ಟು ಆಯಿತು ಅದೇನು ಮಾಡ್ತಾರೆ ಮಾಡಲಿ ಅಂತ ಬಿಟ್ಟರು. ಅದು ಖುಷಿಯಾಗಿ ಇನ್ನೂ ಕುಂಡಿ ತೆಗೆಯೋಕ್ಕೆ ಶಕ್ತಿ ಕಮ್ಮಿ ಆಗೋಯ್ತು.
ಮೊದಲು ಕದ್ದು ಮಾಡುವಾಗ ಕೆಲಸ ಚೆನ್ನಾಗಿ ಮಾಡ್ತಾಯಿದ್ದು, ಮಾಡಿ ಅಂದ್ರಲ್ಲ. ಆಮೇಲೆ ಅಷ್ಟೊತ್ತಿಗೆ ಆಳುಗಳು ಅವ್ರು ಇವರು ಸೇರಿಸ್ಕೊಂಡು ಗುಂಡಿ ತೆಗೆದು ಅದನ್ನ ತೋಟ ಮಾಡಿ ಮಾಡ್ತಾ ಮಾಡ್ತಾ ಅಲ್ಲಿ ರಿಸಲ್ಟ್ ಸಿಕ್ಕಿದ ಮೇಲೆ ಆಮೇಲೆ ಮಾಡಿ ಅಂತ. ಆವತ್ತಿಂದ ನಾವು ಏನು ಮಾಡ್ತೇವೆ, ಒಂದು ಕಾಳು ಯೂರಿಯಾ, ಸುಫಲ, ಪೊಟಾಸು ಏನೂ ಹಾಕಕ್ಕೆ ಹೋಗಿಲ್ಲ. ಅದರಿಂದ ನೀರು ನಿಮಗೆ ಇಲ್ಲಿ ನಿಮ್ಮ ಜಮೀನಿಗೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಒಂದು ಕೆ ಜಿ ದನದ ತೊಪ್ಪೆಯನ್ನು ನೀವು ಭೂಮಿಗೆ ಹಾಕಿದ್ರೆ ಮೂವತ್ತು ಲೀಟ್ರ್ ನೀರನ್ನ ಅಬ್ಸರ್ವ್ ಮಾಡಿ ಇಟ್ಕೊಳ್ತದೆ. ಎಷ್ಟು ಲೀಟರ್ ನೀರು? ಮೂವತ್ತು ಲೀಟ್ರ್ ನೀರನ್ನ ಅಬ್ಸರ್ವ್ ಮಾಡ್ಕೊಳ್ಳಿ. ಅದೇ ನೀವು ಒಂದು ಕೆ ಜಿ ಸತ್ತೆ ತರಗು ಪರಗು ಕಾಳು ಕಡ್ಡಿ ಕಸ ಇದೆಯಲ್ಲ, ಅದನ್ನ ಭೂಮಿಗೆ ಬಿಟ್ಬಿಟ್ರೆ ಅದು ನೂರಿಪ್ಪತ್ತು ಲೀಟ್ರ್ ನೀರನ್ನ ಅಬ್ಸರ್ವ್ ಮಾಡ್ಕೊಳ್ತದೆ. ನಮ್ಮ ಜನರು ಭೂಮಿಗೆ ಗೊಬ್ಬರ ಹಾಕೋದು ಬಂದಿಲ್ಲ, ಅದು ಕಸ ಕಡ್ಡಿನಲ್ಲಿ ಬಿಟ್ಬಿಟ್ರೆ ಸಾಕು. ನೋಡಿ, ತೆಂಗಿನಕಾಯಿನೂ ಮಾರ್ಕೊಳ್ತಾರೆ, ಸಿಪ್ಪೆ ಮಾರ್ಕೊಳ್ತಾರೆ, ಗರಿ ಮಾರ್ಕೊಳ್ತಾರೆ, ಮಟ್ಟ ಮಾರ್ಕೊಳ್ತಾರೆ, ಎಲ್ಲ ಮಾರ್ಕೊಳ್ತಾರೆ. ಇಲ್ಲಿ ಪುನಃ ಅಲ್ಲಿಗೆ ಏನು ಹಾಕ್ತಾರೆ ಇವರು? ಏನೂ ಹಾಕಲ್ಲ. ಉಳಿದ್ರೆ ಬೆಂಕಿ ಹಾಕ್ತಾರೆ. ಉಳಿದ್ರೆ ಏನು ಮಾಡ್ತಾರೆ? ಬೆಂಕಿ ಹಾಕ್ತಾರೆ. ಅದರಿಂದ ನಮ್ಮಲ್ಲಿ ಅನೇಕ ನೈಸರ್ಗಿಕ ಕೃಷಿಕರಿದ್ದಾರೆ ಕರ್ನಾಟಕದಲ್ಲಿ. ನಾವೆಲ್ಲರೂ ಅವ್ರನ್ನೆಲ್ಲ ನೆನೆಸ್ಕೋಬೇಕು. ಮೊದಲನೇದು ನಮ್ಮ ತೀರ್ಥಹಳ್ಳಿಯ ಪ್ರಫುಲ್ ಚಂದ್ರ, ನಂಬರ್ ಒನ್. ಅವಾಗಿನ ಕಾಲದಲ್ಲೇ ಅವರು ನೈಸರ್ಗಿಕ ಕೃಷಿಗೆ ಬಂದವರು. ಅವ್ರು ಹೆಂಗೆ ನೈಸರ್ಗಿಕ ಕೃಷಿಗೆ ಟರ್ನ್ ಆಗಿದ್ದು ಅಂದರೆ, ಸಿಂಪಲ್ಲು. ಮನುಷ್ಯನಿಗೆ ಏನಾಗ್ತದೆ, ಒಂದು ಕ್ಷಣದಲ್ಲಿ ಜ್ಞಾನ ಆಗ್ತದೆ ಯಾರಿಗೂ ಅಷ್ಟೇ. ಯಾರಿಗೂ ನೆಂಟರ ಮನೆಗೆ ಹೋದಾಗ ಅಲ್ಲಿ ಏನು ಮಾಡ್ತಾರೆ ಅಂದರೆ, ಆಳುಗಳು ಸಿಕ್ಕಿಲ್ಲ ಅಂದ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಆ ಗರಿನೇ ತೆಗೆದಿಲ್ವಂತೆ ಅವ್ರು ತೋಟದಲ್ಲಿ. ಇವರು ಆಳುಗಳಿದ್ದಾರೆ, ಬೆಂಕಿ ಇದ್ದಾರೆ ಅಂದ್ಬಿಟ್ಟು ಬೆಂಕಿ ಹಾಕ್ಬಿಟ್ಟು ಅಲ್ಲಿ ಕಬ್ಬಿಗೂ ಅಲ್ಲಿ ಕಬ್ಬಿಗೂ ಯಾಕೆ ಅಷ್ಟು ವ್ಯತ್ಯಾಸ ಅಂತ ಹೇಳಿದ್ರೆ, ಅವ್ರು ಗರಿನೇ ತೆಗೆದಿಲ್ಲ ಅಲ್ಲಿ. ಅಲ್ಲಿ ಕಬ್ಬು ಅಷ್ಟು ಅದ್ಭುತವಾಗಿ ಬಂದಿದೆ. ಯಾಕೆ ಇದು ಈ ಥರ ಬಂದಿದೆ ಅಂದರೆ, ಅಲ್ಲಿ ಕಸ ಇರೋದ್ರಿಂದ ಇಬ್ಬನಿ ನೀರನ್ನೆಲ್ಲ ಎಳ್ಕೊಳ್ತದೆ, ಮತ್ತು ಎರಡನೇದು ಅಲ್ಲಿ ಮಲ್ಚಿಂಗ್ ಆಗಿದೆ, ಅದು ಚೆನ್ನಾಗಿ ಬರೋಕ್ಕೆ ಶುರುವಾಗಿದೆ. ಆಮೇಲೆ ಪ್ರಫುಲ್ ಚಂದ್ರ ಅವರು ಅವರು ತೀರ್ಥಹಳ್ಳಿಗೆ ಅವ್ರ ತೋಟಕ್ಕೆ ಬಂದು ಒಂದು ಸಲ ನಟ್ಟಿದ ಕಬ್ಬಲ್ಲಿ ಮೂವತ್ತಾರು ಕೂಳೆ ತೆಗೆದವರು. ಎಷ್ಟು ಕೂಳೆ? ಮೂವತ್ತಾರು ಕೂಳೆ ತೆಗೆದ್ರು. ನಮ್ಮಲ್ಲಿ ಎರಡು ಕೂಳೆ ಮೂರು ಕೂಳೆ ತೆಗೆದಾಕ್ಬಿಡ್ತೀವಿ ನಾವು. ಮೂವತ್ತಾರು ಕೂಳೆ ತೆಗೆದು ಎಂಟನೇ ಕ್ಲಾಸು ಏನೋ ಒಂಬತ್ತನೇ ಕ್ಲಾಸು ಓದಿದವರು ಮೂರು ಡಾಕ್ಟ್ರೇಟ್ ತಗೊಂಡ್ರು ಅವರು, ಪ್ರಫುಲ್ ಚಂದ್ರ ಅವರು. ಅವ್ರ ಮಗ ಸವೇಶ್ ಸಚಿನ್ ಇದ್ದಾರೆ. ನೀವು ಶಿವಮೊಗ್ಗದಿಂದ ತೀರ್ಥಹಳ್ಳಿಗೆ ಹೋಗುವಾಗ ಒಂದು ಏಳು ಕಿಲೋಮೀಟರ್ ದೂರದಲ್ಲಿ ಹೋದರೆ ಯಾವಾಗಾದ್ರೂ ಅವ್ರ ತೋಟಕ್ಕೆ ಹೋಗಿ, ಅದ್ಭುತವಾದ ತೋಟ ಮಾಡಿದ್ದಾರೆ. ಮೊದಲು ಏನೂ ಮಾತಾಡಲ್ಲ ಅವರು. ಅವ್ರ ತೋಟಕ್ಕೆ ನೀವು ಹೋದರೆ, ಏ ಇವನ ಹತ್ರ ನಾವು ಯಾಕೆ ಬರೋಕೋದು, ಮಾತೇ ಆಡೋದಿಲ್ಲ, ಏನೋ ದೊಡ್ಡ ಮನುಷ್ಯನಂಗೆ ಕುಣಿತಾನೆ ಇವನು, ಇವನೇನು ಮಾತೇ ಆಡಲ್ಲ ಅವರು. ನಿಮ್ಮ ಹಾವ ಭಾವ, ನಿಮ್ಮ ಕಾಯುವಿಕೆ, ನಿಮ್ಮ ಮುಖದೆಲ್ಲ ಭಾವನೆ ನೋಡಿ ಶುರು ಮಾಡಿದ್ರೆ ನೀವು ಅವ್ರನ್ನ ಬಿಟ್ಟು ಬರೋಕ್ಕೆ ಮನಸ್ಸು ಬರಲ್ಲ. ಅಂಥ ಒಬ್ಬ ಅದ್ಭುತವಾದ ವ್ಯಕ್ತಿ. ಅವರು ಎಮ್ ಎಸ್ ಎ ಜಿ ಮಾಡಿದ್ದಾರೆ, ಗೋಲ್ಡ್ ಮೆಡಲ್ ತಗೊಂಡಿದ್ದಾರೆ. ಅವ್ರು ಹೇಳ್ತಾರೆ, ಎಮ್ ಎಸ್ ಎ ಜಿ ನಮ್ಗೆ ಹೇಳ್ಕೊಟ್ಟಿರೋದೇ ಬೇರೆ, ಇಲ್ಲೇನೆ ಬೇರೆ, ಅದನ್ನ ಇಲ್ಲಿ ಅಪ್ಲೈ ಆಗಲ್ಲ. ಹಾಗೆ ಇಲ್ಲಿ ನೀರು ಬರೋಕ್ಕೆ ಶುರು. ಮತ್ತು ಅದೇ ನೀವು ಭೂಮಿಗೆ ಒಂದು ಕೆ ಜಿ ಯೂರಿಯಾ ಹಾಕಿದ್ರೆ ಅದೊಂದು ಎರಡು ಸಾವಿರ ಲೀಟರ್ ನೀರು ಹಿಡ್ಕೊಳ್ಳೋ ಸಾಮರ್ಥ್ಯವನ್ನು ಕಳ್ಕೊಳ್ತದೆ. ಈ ಹುಬ್ಳಿ ಧಾರವಾಡ ಬೆಳಗಾಂ ಕಡೆ ನೋಡಿ ಪಾಪ ಪರಿಸ್ಥಿತಿ ಹೆಂಗಿದೆ ಅಂದರೆ, ಅದು ಯಾವುದೋ ಒಂದು ಮಳೆ ಗಿಳೆ ಬಂದಾಗ ಎಲ್ಲರನ್ನೂ ಸ್ಕೂಲಿಗೆ ತಗೊಂಡೋಗಿ ನಿರಾಶ್ರಿತ ಜಾಗ ಅದು.
ಏನು ಮಳೆ ಇದು? ಮಳೆ ನೀರು. ಮೂರು ದಿನ ಕಳೆದ ಮೇಲೆ ಒಂದು ಕೊಡ ಎತ್ಕೊಂಡು ನೀರು ಹೋಯ್ತಾರೆ. ನಮ್ಮ ಕರ್ನಾಟಕದಲ್ಲಿ ಇವ್ರು ಯಾರೂ ಮಾಡೋದು ಬೇಡ. ಯಾವುದೇ ಸರ್ಕಾರ ನಿಮ್ಗೆ ಯಾರಾದರೂ ಈ ಮೋದಿನೋ ಕುಮಾರಸ್ವಾಮಿನೋ ಸಿದ್ದರಾಮಯ್ಯನೋ ತುಂಬ ಕ್ಲೋಸ್ ಇದ್ದರೆ ನೀವು ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಏನು ರಿಕ್ವೆಸ್ಟ್ ಮಾಡ್ಕೊಳ್ಳಿ ಅಂತಂದರೆ, ನಮ್ಮ ಮಳೆಯ ನೀರು ಭೂಮಿಗೆ ಇಂಗೋ ಥರದಲ್ಲಿ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಮಾಡೋಂಥ ಒಂದೇ ಒಂದು ಸ್ಕೀಮ್ ಹಾಕಿ, ಇನ್ನೇನು ಹಾಕ್ಬೇಡಿ. ಮಳೆಯ ನೀರನ್ನು ಹಿಡಿದು ಇಟ್ಕೊಳ್ಳೋಂಥ ಸ್ಕೀಮ್ ಹಾಕಿ ಸಾಕು. ಇನ್ನೇನು ನೀವು ಸಬ್ಸಿಡಿ ಸಾ ಪಾಲ ಕೊಡೋ ಅವಶ್ಯಕತೆಯೇ ಇಲ್ಲ. ಇವತ್ತು ನಮ್ಮಲ್ಲಿ ಬೀಳುವಂಥ ಮಳೆಯ ನೀರು ಭೂಮಿ ಹಿಡ್ಕೊಳ್ಳೋಂಥ ಸಾಮರ್ಥ್ಯ ಕಳ್ಕೊಂಡಿದೆ. ಮೊನ್ನೆ ಅಮಿತ್ ಶಾ ಒಂದು ಕಡೆ ಹೇಳ್ತಾರೆ, ಮೂವತ್ತು ಪರ್ಸೆಂಟ್ ಜಮೀನು ಕೃಷಿಗೆ ಯೋಗ್ಯವಲ್ಲ. ಭಾರತ ದೇಶದಲ್ಲಿರುವಂತಹ ಮೂವತ್ತು ಪರ್ಸೆಂಟ್ ಜಮೀನು ಏನಕ್ಕೆ ಯೋಗ್ಯ ಅಲ್ಲ? ಕೃಷಿ ಮಾಡೋಕ್ಕೆ ಆಗಲ್ಲ, ಆ ಥರ ಅಷ್ಟು ಹಾಳಾಗೋಗಿದೆ. ಅದನ್ನು ನಾವು ಸರಿ ಮಾಡ್ತೀವಿ. ಐದು ಲಕ್ಷ ಕೋಟಿ ಬಡ್ಜೆಟಲ್ಲಿ ಇಟ್ಟಿದ್ದಾರೆ ಇದನ್ನು ಸರಿ ಮಾಡೋಕ್ಕೆ. ಎಷ್ಟು ಲಕ್ಷ ಕೋಟಿ? ಇನ್ನು ಐದು ವರ್ಷ ಆದಮೇಲೆ ಇನ್ನೊಬ್ಬರು ಬಂದು ಹೇಳ್ತಾರೆ, ನಮ್ಮ ಭೂಮಿ ಅರುವತ್ತು ಪರ್ಸೆಂಟು ನಿಷ್ಕ್ರಿಯ ಆಗಿದೆ, ನಾವೆಷ್ಟು ಇಡ್ತೀವಿ? ಇಪ್ಪತ್ತೈದು ಕೋಟಿ, ಇಪ್ಪತ್ತೈದು ಸಾವಿರ ಕೋಟಿ ಇಡ್ತೀವಿ ಅಂತ. ಹಾಗೆ ಭೂಮಿಯನ್ನು ನಾಶ ಮಾಡ್ತಾ ಇದ್ದೀವಿ. ಅದರಿಂದ ನೀವುಗಳು ಬೆಳೆಯುವಂಥ ಆಹಾರದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಒಂದು ಆ್ಯಪಲ್ ತಿಂದರೆ ಸಾಕು ಅಂದರು. ಎಪ್ಪತ್ತೆರಡರ ರಿಸರ್ಚ್ ಹೇಳ್ತದೆ ಹನ್ನೆರಡು ಆ್ಯಪಲ್ ತಿನ್ನುವಂಥದೆ. ಈಗ ಮೊನ್ನೆ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿ ರಿಸರ್ಚ್ ಹೇಳ್ತದೆ ನಿನಗೆ ನಲವತ್ತ ಏಳು ಆ್ಯಪಲ್ ತಿನ್ನಬೇಕು. ಹೊಟ್ಟೆ ಇದೆಯಾ ಅಂದರೆ ಆಹಾರ ಇದೆ, ಅದರಲ್ಲಿ ಸತ್ವ ಇಲ್ಲ.
ಇಲ್ಲ.
ಆಹಾರ ಜಾಸ್ತಿ ಇದೆ ನಮ್ಮಲ್ಲಿ. ಈಗ ಆಹಾರ ನಮ್ಮಲ್ಲಿ ಬೇಕಾದಷ್ಟು ಬೆಳೀತಾ ಇದ್ದೀವಿ, ಆದರೆ ತಿನ್ನಲಿಕ್ಕೆ ಯೋಗ್ಯವಾದಂಥ ಆಹಾರ ಇಲ್ಲ.
ಇಲ್ಲ.
ಅದಕ್ಕೆ ಕಾರಣಗಳು ಬೇಕಾದಷ್ಟಿದೆ. ಅದಕ್ಕೆ ನಾನು ಹೇಳೋದು, ನೀವು ಬೆಂಗಳೂರು ಮೈಸೂರಿನಲ್ಲಿ ಒಂದು ಕೋಟಿ ಎರಡು ಕೋಟಿ ಖರ್ಚು ಮಾಡಿ ಸೈಟ್ ತಗೊಂಡು ಅಲ್ಲೊಂದು ನಾಲ್ಕು ಕೋಟಿ ಖರ್ಚು ಮಾಡಿ ಮನೆ ಕಟ್ಟೋ ಬದಲು ಒಂದು ಎಕರೆ ಎರಡು ಎಕರೆ ಜಮೀನು ತಗೊಳ್ಳಿ, ಅಲ್ಲೇ ಮನೆ ಕಟ್ಕೊಳ್ಳಿ, ಅಲ್ಲೇ ನಿಮ್ಮ ಜೀವನಕ್ಕೆ ಕಂಡ್ಕೊಳ್ಳಿ. ಲಾಸ್ಟಿಗೆ ನೀವು ನಾವು ಇವತ್ತೆಲ್ಲ ನಾಳೆ ಸಾಯ್ತೇವೆ, ಸಾಯ್ತೀವಲ್ವ? ಪಾಪ ಸಾಯ್ದ ವಾಸು ಅವರು ಭಯಂಕರ ಕೆಲಸ ಮಾಡಿದ್ರು ಭೂಮಿಗಾಗಿ, ಮಣ್ಣಿಗಾಗಿ ಭಾಳ ಕೆಲಸ ಮಾಡಿದರು. ಅವರಿಲ್ಲ ಇವತ್ತು, ಬಟ್ ಅವ್ರು ಮಾಡಿರೋ ಕೆಲಸ ಇದೆ. ನಾಳೆಗೆ ನೀವು ನಾವು ದೇಹ ತ್ಯಾಗ ಮಾಡಿದಾಗ ನಮ್ಮನ್ನು ತಗೊಂಡು ಹೋಗ್ಬಿಟ್ಟು ನಮ್ಮ ಭೂಮಿಲಿ ಹಾಕ್ಬಿಟ್ಟು ಮಕ್ಕಳು ಹೇಳ್ತಾರೆ ನಮ್ಮ ತಾತಂದು ನಮ್ಮ ಅಜ್ಜಿದು ಗೋರಿ ಅಂತ. ಮೈಸೂರು ಬೆಂಗಳೂರಲ್ಲಿ ಇದ್ದರೆ ಹರಿಶ್ಚಂದ್ರ ಘಾಟಲ್ಲಿ ಏನ ಕೀಳ್ತಾರೆ, ಇಲ್ಲ ಅಲ್ಲಿ ಸುಡ್ತಾರೆ, ನಿಮ್ಮದು ಬೂದಿ ಅವ್ರು ಕೊಡ್ತಾರೆ, ಅವ್ರ ಬೂದಿ ನಿಮಗೆ ಕೊಡ್ತಾರೆ. ಆಮೇಲೆ ಈಗೇನೋ ಸಾಯತ್ತು ಮೂರು ದಿನ ಆದಮೇಲೆ ಡೇಟ್ ಕೊಡೋದಂತೆ ಸುಡೋದಕ್ಕೆ, ಕ್ಯೂ ಅಂತೆ ಅಲ್ಲೂ. ಆಗ ಏನಾಗ್ಬೇಕು ಕತೆ? ನಿಮ್ಗೆ ಬೇಸರ ಆತೋಗ್ತದೆ. ಆಮೇಲೆ ಮನುಷ್ಯನ ಮೇಲೆ ಪ್ರೀತಿನೇ ಇರಲ್ಲ. ಏ ಒಂದ್ಸಲ ಹೋದ್ರೆ ಸಾಕಪ್ಪ ಅಂತದೆ. ಆ ಸ್ಥಿತಿ ಕ್ರಿಯೇಟ್ ಆಗೋದು ಬೇಡ. ಅದಕ್ಕೆ ಒಂದು ಎಕರೆ ಎರಡು ಎಕರೆ ಜಮೀನು ತಗೊಳ್ಳಿ, ನಿಮಗೆ ಬೇಕಾದಷ್ಟು ಫುಡ್ಡನ್ನು ಬೆಳ್ಕೊಳ್ಳಿ. ಇಲ್ಲ ನನಗೆ ಐವತ್ತು ಎಕರೆ ಜಮೀನು ಇದೆಯಾ, ಹುಬ್ಳಿ ಧಾರವಾಡದವ್ರು ಹೇಳ್ತಾರೆ ನಮ್ಗೆ ಐವತ್ತು ಎಕರೆ ಜಮೀನು ಇದೆ. ಐವತ್ತು ಎಕರೆ ಜಮೀನಲ್ಲಿ ನಲ್ವತ್ತೆಂಟು ಎಕರೆಗೆ ಗೋಲಿ ಹೊಡಿ, ಎರಡು ಎಕರೆನ ನಿನ್ನ ಮನೆಗೆ ಉಳಿಸುವಷ್ಟು ಆಹಾರ ಬೆಳೆ, ಇನ್ನು ನಲ್ವತ್ತೆಂಟು ಎಕರೆ ದುಡ್ಡು ಮಾಡು, ಪರವಾಗಿಲ್ಲ, ತೊಂದರೆ ಏನಿಲ್ಲ. ಆಮೇಲೆ ಆಮೇಲೆ ಒಂದೊಂದು ಒಂದೊಂದು ಭೂಮಿನ ಚೇಂಜ್ ಮಾಡ್ಕೊಂಡು ಹೋಗ್ಬೇಕು. ಇವತ್ತು ಭೂಮಿನ ಉಳಿಸೋ ಜವಾಬ್ದಾರಿ ನಮ್ಮ ಕೈಯಲ್ಲಿದೆ, ನಿಮ್ಮ ಜವಾಬ್ದಾರಿ. ಅದಕ್ಕೆ ಹೇಳೋದು ನನ್ನ ಆಹಾರ ನನ್ನ ಆರೋಗ್ಯ, ನನಗೂ ಜವಾಬ್ದಾರಿ ಇದೆ. ನೀವೆಲ್ಲ ನಾನು ಸಾಫ್ಟ್ವೇರು, ನಾನು ಓದ್ಬಿಟ್ಟಿದ್ದೀನಿ, ದುಡ್ಡು ಕೊಟ್ಟರೆ ಆಹಾರ ಬರ್ತದೆ.
ಇಲ್ಲ, ನಿನಗಿರೋ ಆಹಾರವನ್ನು ನೀನೇ ಬೆಳ್ಕೋಬೇಕು. ಅದಕ್ಕೆ ಬೆಳ್ಕೊಳ್ಳೋಂಥ ಮೆಥಡು ಭಾಳ ಸುಲಭವಾಗಿದೆ, ಭಾಳ ಸರಳವಾಗಿದೆ. ಅದೆಲ್ಲವನ್ನು ನಿಮಗೆ ನಾನು ಹಂತ ಹಂತವಾಗಿ ತಿಳಿಸ್ಕೊಂಡು ಬರ್ತೀನಿ. ನಾವೀಗ ಸ್ವಲ್ಪ ಮುಂದಕ್ಕೆ ಹೋಗ್ತೀವಿ.